ಆಮೇಲೆ ತಗೊಳ್ಳಿ.
ಅದು ತೆಗೆದು ಕೂಡ. ಓಕೆ ಸ್ನೇಹಿತರೆ, ನಾವು ಕವಿತಾ ಅವ್ರ ಮನೆಗೆ ಬಂದಿದ್ದೀವಿ. ಅಂದರೆ ಬೆಂಗಳೂರು ಬಂದಿದ್ದೇನೆ. ಬೆಂಗಳೂರು ಬಂದ್ಬಿಟ್ಟು ಕವಿತಾ ಅವ್ರ ಮನೆಗೆ ಬಂದಿದ್ದೀವಿ.
ಟಿವಿ ಸೌಂಡ್
ಹೌದಲ್ಲ, ತೆಗಿಯೋ ಎಲ್ಲೋಯ್ತು. ಓಕೆ, ಇಲ್ಲಿದ್ದಾರೆ ನೋಡಿ, ಕವಿತಾ ಸಿಸ್ಟರ್ ಮನೆಗೆ ಬಂದಿದ್ದೀವಿ.
ಹಾಯ್ ಹಾಯ್.
ಅವರು ಗೊತ್ತಾ,
ನೋಡಿ, ವಿಜಯವ್ರು ಬಂದಿದ್ದು ಫುಲ್ ಖುಷಿ ಆಯ್ತು, ಸಂತೋಷ ಆಯ್ತು ನಮ್ಗೆ.
ನನಗೂ ಸರ್ಪ್ರೈಸ್ ಆಗಿ ಬಂದಿದ್ದೀನಿ. ನಾನು ನನಗೆ ಬರ್ತೀನಂತ ಗೊತ್ತೇ ಇರಲಿಲ್ಲ ಇಲ್ಲಿಗೆ. ಅದಕ್ಕೆ ಯಾರು ಕಾರಣ ಕಾರಣ ಗೊತ್ತಾ, ಯಾರು ಕರ್ಕೊಂಡ್ ಬಂದಿದ್ದಂದ್ರೆ ಹೇಳ್ತೀನಿ ತಡೀರಿ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ, ಇಷ್ಟೆಲ್ಲ ತಯಾರಿ ಮಾಡ್ಯಾರ ಅವರು.
ಅಡ್ಗೆನೆ ಮಾಡ್ಬೋದಾಗಿತ್ತು.
ಏ ಇಲ್ಲ, ಹಾಗೇನಿಲ್ಲ. ಯಾರಿದು, ಯಾರ್ಯಾರು ಏನಪ್ಪ, ಯಾರೋ ಗೊತ್ತಾಗ್ತಾ ಇಲ್ಲ. ಕವಿ.
ನೀನ್ ಮ್ಯೂಸಿಕ್ ಹಾಕ್ಬಿಟ್ಟಿದ್ಯಾ ಸೌಂಡ್ ಇದು ಯಾವ್ದೋ ಹಳೆ ಫಿಲ್ಮ್ ಪಿಕ್ಚರ್ ಹಾಕಿರೋದು.
ಬೇಬಿ ಶಾಲಿನಿ, ಬೇಬಿ ಶಾಲಿನಿ.
ಓಕೆ ತಗೊಳಪ್ಪ ಟೀ ಅದ ತಗೋ.
ಹ್ಞೂ
ಕವಿತಾ ಸಿಸ್ಟರ್ ಇಷ್ಟೆಲ್ಲ ಮಾಡಿದಾರ ಅಳಿಯನಿಗೋಸ್ಕರ. ಆಮೇಲೆ ನಾ
ಹಳೆಯನಿಗೋಸ್ಕರ ಫ್ರೆಂಡ್ಗೋಸ್ಕರ ಮಾಡಿರೋದು.
ಇದು ನಾನ ತಿನ್ಲ
ಹ್ಞೂ
ತಗೋ. ಓಕೆ, ಖುಷಿ.
ಮಾವ ಇದ್ದಿದ್ರೆ ಈ ಜಾಗದಾಗ ಬೇರೆ ಇರೋದು.
ಹ್ಞೂ
ಓಹೋ, ಇಲ್ಲ, ಡೋ ಮಾಡ್ತಾ ಇರೋದು. ಯಾವ್ದಾದ್ರು ಮಾಮ ಜೊತೆ ಕೂತಿದ್ಯಾ ಹೇಳು? ಆ ಯಾವ್ದಾದ್ರು ಕೂತಿದ್ಯಾ?
ಹ್ಞೂ
ಇಲ್ಲ. ಒಂದ್ ದಿವ್ಸ ಹಂಗೆ ಕೂತ್ಕೊಂಡು ಊಟ ಮಾಡ್ಕೊಂಡು ಹೋದವನು ಇವತ್ ಬರ್ತಾವನಲ್ಲ, ಅದೇ ಲಾಸ್ಟು.
ಸುಮ್ಮನೆ. ಹ್ಮ್ ಮಾತಾಡೋದಿಲ್ಲ ಮಾತಾಡೋದಿಲ್ಲ.
ಹ್ಞೂ ಹ್ಞೂ
ಮಾತಾಡಲ್ಲ.
ನಮ್ಮ ಮನ್ಯಾಗ ಅಷ್ಟೇ. ಅಯ್ಯೋ, ನಮ್ಮ ಮನ್ಯಾಗ ಅವರು ಮಾತಾಡಲ್ಲ, ಇವನು ಮಾತಾಡಲ್ಲ.
ನಮ್ಮ ಮನೇಲೂ ಅದೇ ಸೇಮ್. ಕೇಳು ಜಿ ಎಮ್ ಎಲ್ಗೆ.
ನಾನು ನಿಜವಾಗ್ಲೂ ಒಂಥರ ಏನ. ಓಕೆ, ಬರ್ರಿ ತಿನ್ನೋಣ.
ಬನ್ನಿ, ನೀವು ತಗೊಳ್ಳಿ, ಸ್ವಲ್ಪ ಸ್ವಲ್ಪ ತಿನ್ನಿ, ಟೀ ಕುಡೀರಿ ಫ್ರೆಂಡ್.
ಹ್ಞೂ ನಮ್ಮ ಜೊತೆ ನಮ್ಮ ಜೊತೆ ನೀವು. ಓಕೆ, ಮಗ ಕುಂತಿದ್ದಾನೆ, ಕವಿತಾ ಸಿಸ್ಟರ್ ಮಗ.
ಹಾಯ್ ಮಾಡು ವಿಜು.
ಹ್ಞೂ ಓಕೆ, ಇದೊಂಥರ ನಮ್ಮ ಫ್ಯಾಮ್ಲಿ, ವೈ ಟಿ ಫ್ಯಾಮ್ಲಿ ಒಂದು ಬಂಧ ಇದು. ಎಲ್ಲೋ ಇರ್ತೀವಿ, ಹಾಂ ಎಲ್ಲೋ ಇರ್ತೀವಿ, ಯಾವ ಸಡನ್ಲಿ ನಾವು ಹಿಂಗೆ ಮೀಟ್ ಮಾಡ್ತೀವಿ ಅನ್ನೋದು ಗೊತ್ತೂ ಇರಂಗಿಲ್ಲ.
ಒಂಥರ ಖುಷಿನೇ ಬೇರೆ ಇದು, ಎಲ್ಲರೂ ಸಿಕ್ಕಿದಾಗ. ಗೊತ್ತಾಗ ಗೊತ್ತಿರಲ್ಲ.
ಆದರೂ ಒಂಥರ ಬೆಸ್ಟ್ ಮೆಮೊರೀಸ್ ಅಂತ ಹೇಳ್ಬೋದು ಈ ಥರ ಫ್ರೆಂಡ್ಸ್ಗಳನ್ನ ಮೀಟ್ ಮಾಡಿದಾಗ.
ಅದೇ ನೀವೇ ಕರೀತಾ ಇದ್ರಿ ನನ್ಗೆ.
ನಿಜವಾಗ್ಲೂ ಖುಷಿ ನಾನಂತೂ.
ಆಕ್ಚುಲಿ ನೀವೇ ಇಲ್ಲಿ ಬಂದು ಭೇಟಿ ಆದಂಗ ಆಯ್ತಲ್ಲ ಜಿ ಎಮ್ ಎಲ್.
ಹ್ಞೂ.
ಗುಲ್ಬರ್ಗ ನೀವೇ ಬನ್ನಿ ಅಂತ ಇದ್ರಿ.
ಹ್ಞೂ
ತುಂಬಾ ಖುಷಿ ಆಯ್ತು.
ನನಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಇನ್ನೂ ನಮ್ಮದು ಜರ್ನಿ ಹಾಗೆ ಸಾಗ್ತಾನೆ ಇರುತ್ತೆ. ಇನ್ನೂ ಎಷ್ಟು ಜನರಿಗೆ ಮೀಟ್ ಮಾಡಬೇಕು ಮಾಡ್ತಾನೆ ಇರ್ತೀನಿ ನಾನಂತೂ.
ಅದೇ
<laughs> ಅದೊಂದು ಖುಷಿ ನನಗೆ, ಅದೊಂದು ಮೆಮೊರಿಬಲ್, ಅದು ಯಾವಾಗಲೂ ಒಂದು ನೆನಪಿನಲ್ಲಿರುತ್ತೆ ಫ್ರೆಂಡ್ಶಿಪ್, ಫ್ರೆಂಡ್ನ ಮೀಟ್ ಮಾಡಿದಾಗ. ಓಕೆ, ಮತ್ತೆ ಸಿಗ್ತೀನಿ ಸ್ನೇಹಿತರೆ.
ಓಕೆ ಸ್ನೇಹಿತರೆ, ಕವಿತನ ಜೊತೆನೂ ಮಾತಾಡಿದ್ವಿ ಕುಂತ್ಕೊಂಡು, ಸ್ವಲ್ಪ ಮಾತಾಡೋದು, ಹರಟೆ ಹೊಡೆಯೋದು ಇದೇ ಅಲ್ವಾ. ನಾವು ಎಲ್ಲಿ ಹೋದ್ರೂ ಹೆಣ್ಮಕ್ಳು ಕೂ ಹೆಣ್ಮಕ್ಳು ಹೆಣ್ಮಕ್ಳು ಸೇರಿದರೆ ಆಯಿತು. ನಿಜವಾಗ್ಲೂ ನಮ್ಮ ಮನೇಲಿ ಹೇಳ್ತಾ ಇರ್ತಾರೆ, ನೀವೆಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ಮಾತಾಡ್ತಾ ಕುಂತ್ರೆ ಇಡೀ ಪ್ರಪಂಚ ಮುಳುಗಿದ್ರು ನಿಮ್ಗೆ ನೆನಪೇ ಇರಲ್ಲ, ಹಿಂದ್ಗಡೆ ಗೊತ್ತೂ ಆಗೋದಿಲ್ಲ ನಿಮಗೆ, ಆ ಥರ ನೀವು ಹೆಣ್ಮಕ್ಳು ಅಂತ ಅಂತ ಇರ್ತಾರೆ. ಯಾವಾಗಲೂ ತಮಾಷೆ ಮಾಡ್ತಾ ಇರ್ತಾರೆ. ಅಷ್ಟೊಂದೇನಲ್ಲ ಸ್ನೇಹಿತರೆ, ಆದರೂ ಒಂದು ಇಷ್ಟು ಪ್ರೀತಿಯಿಂದ ಮಾತುಗಳು ಶುರು ಆದವು ಅಂದರು ಶುರು ಆದವು ಅಂದರೆ ಹೀಗೆ. ಓಕೆ, ಇಷ್ಟೆಲ್ಲ ಮಾತಾಡಿದ್ದಾಯಿತು, ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಇವಾಗ ಹೊರಡೋ ಸಮಯ. ಕುಂಕುಮ ತೊಗೊಳ್ತಾ ಇದ್ದೀನಿ. ಯಾರೇ ಕುಂಕುಮ ಕೊಟ್ಟರು ನಾನು ಬೇಡ ಅನ್ನೋದಿಲ್ಲ, ಯಾಕಂದರೆ ಅದು ಒಳ್ಳೆಯದು. ಕುಂಕುಮ ಕೊಡಬೇಕಾದ್ರೆ ನಾವು ಸುಮ್ಮನೆ ತೊಗೋತಾ ಇರಬೇಕು ಅಷ್ಟೇ. ಖುಷಿ ಆಯಿತು ಕವಿತಾ ಸಿಸ್ಟರ್ ಮೀಟ್ ಮಾಡಿಬಿಟ್ಟು.
Depend upon light.
Okay ಸ್ನೇಹಿತರೆ, ಕವಿತಾ ಅವ್ರ ಮನೆಗೆ ಬಂದ್ಬಿಟ್ಟು ಖುಷಿ ಆಯಿತು. ಇವಾಗ ಹೊರಟಿದ್ದೇವೆ.
ಖುಷಿ ಆಯ್ತು ವಿಜು ಅವ್ರು ಬಂದಿದ್ದು ಇಲ್ಲಿ, ತುಂಬಾ ಖುಷಿ ಆಯ್ತು ನಮ್ಗೂ. ಇಲ್ಲಿ ಸಿಕ್ಕಿದ್ದು ಫಸ್ಟು, ಆಮೇಲೆ ಅಳಿಮಯನು ಬಂದಿದ್ದಾರೆ. ವಿಜು ಅಕ್ಕ ಕರ್ಕೊಂಡು ಅಳಿಮಯ ಬಂದಿರೋದು ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ಸ್ನೇಹಿತರೆ ಭೇಟಿಯಾಗಿ.
ನನಗೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಫಸ್ಟ್ ಟೈಮ್ ನಾವು ಮೀಟ್ ಮಾಡಿದ್ದು.
ಫಸ್ಟ್ ಟೈಮ್ ಮೀಟ್ ಮಾಡಿದ್ದು ನಿಜ.
ಫೋನಲ್ಲಿ ಮಾತಾಡ್ತಾ ಇದ್ವಿ, ಕಾಂಟ್ಯಾಕ್ಟಲ್ಲಿ ಇರ್ತಿಲ್ಲ. ಒಬ್ರು ವಿಡಿಯೋ ಒಬ್ರು ನೋಡ್ತಾ ಇದ್ವಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಇದ್ವಿ. ಆದ್ರೆ ಫೇಸ್ ಟು ಫೇಸ್ ಇವಾಗಷ್ಟೇ ನೋಡಿರೋದು.
ಫಸ್ಟ್ ಟೈಮ್ ಬಂದಿದ್ದು, ಖುಷಿ ಆಯ್ತು ಒಂಥರ.
ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೂ. ಹೊರಡ್ತಾ ಇದ್ದೀವಿ ಇವಾಗ. ಓಕೆ, ಸಿಗೋಣ ಮತ್ತೆ ನೆಕ್ಸ್ಟ್.
ಓಕೆ ಸ್ನೇಹಿತರೆ, ಕವಿತಾ ಅವ್ರ ಮನೆಯಿಂದ ಬಂದು ವರು ಅವ್ರ ಮನೆಗೆ ಬಂದ್ವಿ ನೋಡಿ. ಕವಿತಾ ಅವ್ರ ಮನೆಯಿಂದ ವರು ಅವ್ರ ಮನೆಗೆ ಬಂದ್ವಿ. ವರು ಪಕೋಡ ಮಾಡಿಕೊಟ್ಲು, ಬಿಸಿ ಬಿಸಿ ಪಕೋಡ ತಿಂತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದ್ದು, ಗರಿ ಗರಿಯಾಗಿ ಬಿಸಿ ಬಿಸಿ ಪಕೋಡ ಮಾಡಿಕೊಟ್ರು. ತಿಂದು ಮಾತುಕತೆ ಮುಂದೆ ಹಾಗೆ ಸ್ವಲ್ಪ ರೀಲ್ಸ್ ಮಾಡಿದೆವು, ಸ್ವಲ್ಪ ಮಾತು ಹೇಳ್ತಾ ಕುಂತ್ವಿ. ಅಂದರೂ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಯಿತು. ಅವರು ಆಫೀಸ್ಗೆ ಹೋಗಿರ್ತಾರಲ್ವಾ, ಬಂದು ಅಡುಗೆ ಮಾಡಿ ಅಂದರು ಸಂಡೇ ಬಂದರೆ ಮಾತಾಡ್ಬೋದಿತ್ತು ಅಂತ, ಅವರು ಟೈಮ್ ಸ್ಪೆಂಡ್ ಮಾಡೋದಿತ್ತು ಅಂತ ಅವ್ರ ಅನಿಸ್ತು. ಆದರೆ ನಮಗೆ ಸಂಡೇ ಟೈಮ್ ಇರಲಿಲ್ಲ, ವಾಪಸ್ ಬರಬೇಕಾಗಿತ್ತು, ಹೀಗಾಗಿ.
ಹ್ಮ್ ಮಾತಾಡ್ಬಿದ್ದು.
ಓಕೆ ಸ್ನೇಹಿತರೆ, ವರು ಸಿಸ್ಟರ್ ಮನೆಗೆ ಬಂದಿದ್ದೀನಿ. ಅವ್ರು ನೋಡಿ ಇಷ್ಟೆಲ್ಲ ತಯಾರು ಮಾಡ್ಕೊಂಡು ಕುಂತಾರೆ. ನಾನು ಬರೋದ್ರೊಳಗೇನೆ ಊಟಕ್ಕೆ ರೆಡಿ ಮಾಡಿಟ್ಟಿದ್ದಾರೆ. ಅನ್ನ ಸಾಂಬಾರು, ಆಮೇಲೆ ಪಕೋಡ ಮಾಡಿದ್ದಾರೆ.
ಏನು ಸ್ಪೆಷಲ್ ಮಾಡಿಲ್ಲ, ಅನ್ನ ಸಾಂಬಾರು ಇಷ್ಟ ಮಾಡಿದ್ದು ನನಗೆ ತುಂಬಾ ಖುಷಿ ಆಯ್ತು.
ಏ ಬೇಡ, ಸ್ಪೆಷಲ್ ಏನ್ ಬೇಡ, ನಮ್ಗೆ ಇಷ್ಟೇ ಗೊತ್ತಾ. ನಾವ್ ಯಾವಾಗ್ಲೂ ಹೀಗೆ ಪ್ರೀತಿಯಿಂದ ಇರೋಣ ಅಂತ ಆಸೆ ಪಡ್ತೀನಿ ನಾನು.
ಇದು ಇರೋಣ ಅಷ್ಟೇ.
ಈ
ಯೂಟ್ಯೂಬ್ ನಿಂದ ಅರ್ನಿಂಗ್ ಮಾಡಿಲ್ಲ ಅಂದ್ರೂ ಫ್ರೆಂಡ್ಶಿಪ್, ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ.
ಇದು ಒಂದ್ ಸಿಕ್ತು ನಮ್ಗೆ ನಿಜವಾಗ್ಲು. ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಲು, ಅದ್ರಲ್ಲಿ ತುಂಬಾ ಖುಷಿ ಇದೆ.
ಹೌದು,
ನಮ್ ದುಡ್ಡು ಮಾಡ್ತೀವೋ ಬಿಡ್ತೀವೋ ಇದು ಬೇಡ, ಇದು ಲೈಫ್.
ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಅದು ಹಂಗೆ ಕಾಪಾಡ್ಕೊಂಡು ಹೋಗೋಣ ಫ್ರೆಂಡ್ಶಿಪ್.
ಓಕೆ, ಹಾ ಯಾವಾಗ್ಲೂ ಓಕೆ. ನನಗಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ನಂಗೂ ತುಂಬಾ ಖುಷಿ ಆಯ್ತು.
ಓಕೆ,
ಹೋಳಿಗೆ ತಂದಿದ್ದಾರೆ ವಿಜ್ಜು.
ಏನ್ ಹೋಳಿಗೆ ಇದು?
ಶೇಂಗಾ ಹೋಳಿಗೆ.
ಶೇಂಗಾ ಹೋಳಿಗೆ.
ನಮ್ ಕಡೆ ಶೇಂಗಾ ಹೋಳಿಗೆ ಅನ್ನೋದು, ಇಲ್ಲಿ ಕಡಲೆ.
ಹ್ಮ್ ನಮ್ ಕಡೆ ಇದು ಕಡಲೆಬೇಳೆ ಹೋಳಿಗೆ.
ಓಕೆ, ನೀವು ಕೂಡ ಹರಸಿ ನಮ್ಮ ಫ್ರೆಂಡ್ಶಿಪ್ ಹೀಗೆ ಇರಲಿ ಅಂತ ಅಂದ್ಬಿಟ್ಟು.
ಓಕೆ ಸ್ನೇಹಿತರೆ, ಇವಾಗ ಊಟ ಮಾಡ್ತಾ ಇದ್ದೀನಿ ನೋಡಿ. ಹಸುವಿಲ್ಲ ಬೇಡ ಅಂದರೂ ಫೋರ್ಸ್ ಮಾಡಿ ಊಟಕ್ಕೆ ಕೊಟ್ಟರು ಅವರು. ಊಟ ಮಾಡ್ತಾ ಇದ್ದೇನೆ, ಊಟ ಮಾಡಿ. ಓಕೆ ಸ್ನೇಹಿತರೆ, ಹೊರಡುವ ಸಮಯ ಬಂತು. ಅರಿಶಿನ ಕುಂಕುಮ ಕೊಡ್ತಾ ಇದ್ದಾರೆ, ನಾನು ತಗೊತಾ ಇದ್ದೀನಿ. ಒಂದು ಹೆಣ್ಣಿಗೆ ಇದೆ ಅಲ್ವಾ ಮುತ್ತೈತನದ ಸಂಕೇತ ಅರಿಶಿನ ಕುಂಕುಮ. ಮುತ್ತೈದೆಯಾಗಿರೋದಕ್ಕೆ ಇದೇ ಸಾಕ್ಷಿ. ಸಿಕ್ಕಾಪಟ್ಟೆ ಮಾತು ಹೇಳೋದಂತೂ ಆಗಲಿಲ್ಲ, ಅಷ್ಟರಲ್ಲೇ ಖುಷಿ ಇತ್ತು ನನಗೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಆದರೂ ಅವರು ಅಡುಗೆ ಮಾಡುವ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಬಂದುಬಿಟ್ಟು ಸ್ವಲ್ಪ ರೀಲ್ಸ್ ಮಾ ರೀಲ್ಸ್ ಮಾಡೋದು, ಆಮೇಲೆ ಮಾತಾಡೋದು, ಸ್ವಲ್ಪ ಕುಂತ್ಕೊಂಡು ಮಾತಾಡಿದ್ವಿ. ಖುಷಿ ಆಯಿತು ಸ್ನೇಹಿತರೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾವು ಫೇಸ್ ಟು ಫೇಸ್ ನೋಡಿ ಮಾತಾಡ್ತಾ ಇದ್ವಿ ಫೋನಲ್ಲಿ, ಆದರೆ ನಾವು ಈ ಥರ ಫೇಸ್ ಟು ಫೇಸ್ ಮೀಟ್ ಮಾಡಿದ್ದಿಲ್ಲ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದಕ್ಕೆ ಕಾರಣ ಜಿ ಎಮ್ ಎಲ್ ಅಳಿಮಯ್ಯ. ಅಳಿಮಯ್ಯ ಇದ್ದಿದ್ದಿಲ್ಲ ಅಂದರೆ ನಾನು ಕವಿತನೂ ಮೀಟ್ ಮಾಡ್ತಾ ಇದ್ದಿಲ್ಲ, ಆಮೇಲೆ ವರುಣು ಮೀಟ್ ಮಾಡ್ತಾ ಇದ್ದಿಲ್ಲ. ಹಾಗೆ ಇನ್ನೂ ಒಬ್ಬರು ಯೂಟ್ಯೂಬರ್ನ ಮೀಟ್ ಮಾಡ್ತೀನಿ. ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ವಿಡಿಯೋ ಅದೇ ಬರುತ್ತೆ. ಆ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಹಾಗೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. Thanks for watching. Bye bye ಸ್ನೇಹಿತರೆ.